Morning Sunday ಲಾಗ್. ನಾನು ಬೆಳಗ್ಗೆ ಲೇಟಾಗಿ ಎದ್ದೆ. ಎದ್ದು ಇವತ್ತು ಸಂಡೇ ಇರೋದ್ರಿಂದ ಏನೋ ಅಷ್ಟು ಕೆಲಸ ಇರಲ್ಲ ಅಂತೇಳಿ ನಿಧಾನಕ್ಕೆಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಯಾಕೆಂದರೆ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು. ಸರಿ ಅಂತೇಳಿ ಮನೆ ಕ್ಲೀನಿಂಗೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಮುಗಿಸ್ಕೊತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಮನೆ ನಂಗೆ ನೀಟಾಗಿರಬೇಕು. ನೀಟಾಗಿಲ್ಲ ಅಂದರೆ ನನಗೋಸ್ಕರ ಇಲ್ದವರು ನನ್ನ ಮಗಳು, ಯಾಕೆಂದರೆ ನೆಲದ ಮೇಲೆಲ್ಲ ಓಡಾಡ್ತಾಳೆ, ಡಸ್ಟ್ ಇದ್ದರೆ ಅವಳಿಗೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಡಸ್ಟ್ ಇರೋದ್ರಿಂದ, ಪಾಪು ಇರೋದ್ರಿಂದ ನಾನು ಸ್ವಲ್ಪ ನೀಟ್ ಮಾಡಿಕೊಂಡೆ. ಯಾಕೆಂದರೆ ನನ್ನ ಮಗಳು ಏನೇನೋ ಒಂದೊಂದು ಪ್ರತಿಭೆ ತೋರಿಸ್ತಾ ಇರ್ತಾಳೆ ದಿನವಾಗಲೂ. ಮೇಡಮ್ ಅವರು ಇವತ್ತು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ರು, ಬಟ್ ಅದಾಗ್ತಾಯಿಲ್ಲ. ಅವ್ರು ಸಾಧನೆ ಮಾಡೋದು ಬಿಡ್ತಾಯಿಲ್ಲ. ಸುಮಾರೊತ್ತು ಟ್ರೈ ಮಾಡಿದ್ರು, ಆಗ್ತಾಯಿಲ್ಲ. ಆದರೂ ನಾನು ಏನು ಮಾಡ್ತಾಳೆ ಅಂತ ನೋಡ್ತಾಯಿದ್ದೆ. ಆದರೆ ಕೊನೆಗೂ ಅವಳು ಸಾಧನೆ ಮಾಡಿ ಮಾಡಿ ನೋಡಿ, ಅಯ್ಯೋ ಇದು ನನ್ನ ಕೈಲಿ ಆಗಲ್ಲ ಅಂಥೇಳಿ ದಿವಾನ್ ಕಟ್ ಕೆಳಗೆ ಹೋಗ್ತಾಯಿದ್ಲು. ನಾನು ಏನೇನು ಮಾಡ್ತಾಳೆ ಅವಳಿಗೆ ಈ ಥರ ಫ್ರೀ ಇದ್ದರೆ ಏನು ಗೊತ್ತಾ, ಫ್ರೀಯಾಗಿ ಆಟ ಆಡ್ತಾಳೆ. ಡಸ್ಟೆಲ್ಲ ಇದ್ದರೆ ನಾವೇ ಆಗಲಿ ಡಸ್ಟ್ ಅಲರ್ಜಿ ಆದರೆ ನಮಗೆಷ್ಟು ಕಷ್ಟ ಆಗುತ್ತೆ. ಅದೇ ಥರ ಮಕ್ಕಳು ಅಲ್ವಾ. ಆಮೇಲೆ ಅಡುಗೆ ಮನೆಯೆಲ್ಲ ನೋಡಿ ಈ ಥರ ನೀಟ್ ಮಾಡಿಕೊಂಡೆ. ಏಕೆ ಅಂತ ಹೇಳಿದ್ರೆ ನಂಗೆ ತುಂಬ ಗಲೀಜಂದರೆ ಆಗಲ್ಲ. ಎಲ್ಲ ಅಲ್ಲೇ ಸಂಡೇ ಇರೋದ್ರಿಂದ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸಂಡೇ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಮಲಗಿದ್ಲು. ಅವಳು ಮಲಗಿರುವಾಗಲೇ ನಾನು ಎಲ್ಲ ಕೆಲಸ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಏಕೆಂದರೆ ನಾಳೆ ಸೋಮವಾರ ಇರೋದ್ರಿಂದ ಇನ್ನು ವಾರ ಅದು ಇದು ಅನ್ನೋದ್ರೆ ಟೈಮ್ ಆಗಿಬಿಡುತ್ತೆ, ಫ್ರೀಯಾಗಿರಲ್ಲ. ಇಲ್ಲಿ ಅಕ್ಕಪಕ್ಕ ಹುಡುಗರು ಇರೋದ್ರಿಂದ ಸ್ವಲ್ಪ ನನ್ನ ಮಗಳೂ ನೋಡ್ಕೊತಾರಲ್ಲ, ಅದಕ್ಕೋಸ್ಕರ ಅವಳನ್ನ ಅಲ್ಲಿಗೆ ಬಿಟ್ಟರು ನಾನು ಆರಾಮಾಗಿ ಕೆಲಸ ಮಾಡ್ಕೊಬೋದು ಅಂತ ಸಂಡೇ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಬ್ಬರು ಹೇಳ್ತಾರೆ ಏನು ವಾರ ವಾರ ಕ್ಲೀನ್ ಮಾಡ್ತೀಯಾ ಹಂಗೆ ಹಿಂಗೆ ಅಂತ. ಯಾಕೆಂದರೆ ಮಕ್ಕಳಿರೋ ಮನೆ ಅಂತ ಹೇಳಿದ್ಮೇಲೆ ಡೈಲಿ ಕ್ಲೀನ್ ಮಾಡಬೇಕು, ಡಸ್ಟ್ ಅಲರ್ಜಿ ಥರ ಆಗ್ಬಿಡುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ನಾನು ಅಟ್ಲೀಸ್ಟು ಡೈಲಿ ನಾನು ಮನೆ ಒರೆಸಿದ್ರೂ ವಾರಕ್ಕೊಂದ್ಸಲ ಮನೇಲಿರೋ ಡಸ್ಟೆಲ್ಲ ತೆಗಿತೀನಿ ನಾನು. ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನ್ನ ಮಗಳು ನೋಡಿ ಈ ಥರ ಫ್ರೀ ಇರಬೇಕು ಅವಳಿಗೆ ಆಟ ಆಡೋಕ್ಕೆ. ಆಮೇಲೆ ಅವಳು ಸ್ವಲ್ಪ ಹೊತ್ತು ಆಟ ಆಡ್ಕೊಂಬಂದು ಪಕ್ಕದ ಮನೆಯಿಂದ ಬಂದು ಮಲ್ಕೊಂಡ್ಳು. ನಾನು ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಟೈಮ್ ಆಗಿತ್ತು, ಆಲ್ರೆಡಿ ಐದೂವರೆ ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡೆ ಮುಗಿಸ್ಕೊಂಡೆ ನೋಡಿ ಎಷ್ಟು ನೀಟಾಗಿ ಕೆಲಸ ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಈ ಥರ ಫ್ರೀ ಇರಬೇಕು ಆಟ ಆಡೋಕ್ಕೆ. ಫ್ರೀ ಇಲ್ಲ ಅಂತ ಹೇಳಿದ್ರೆ ಕೈಲಿ ಬಾಯಿಲಿ ಏನು ಸಿಗುತ್ತೆ ಹಾಕೋತಾ ಇರ್ತಾಳೆ. ಇವತ್ತಿನ ಸಂಡೇ ಲಾಗ್ ಇದಾಗಿತ್ತು. Thank you.